Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಹೆಚ್ಚಿನ ಸಮಯ ಚಳಿ ಮಂಜಿನ ವಾತಾವರಣದಲ್ಲೇ ಕಳೆದು ಸೂರ್ಯನ ತಾಪದಿಂದ ತಪ್ಪಿಸಿಕೊಳ್ಳುವ ಯುರೋಪ್ನ ಬಹುತೇಕ ರಾಷ್ಟ್ರಗಳು ಈಗ ಬಿಸಿ ಗಾಳಿಯಿಂದ ತತ್ತರಿಸಿ ಹೋಗಿವೆ. France, Switzerland, Italy, Portugal, Spain ಸೇರಿದಂತೆ ಹತ್ತಾರು ರಾಷ್ಟ್ರಗಳಲ್ಲಿ ಈಗ ಬೇಸಿಗೆ ಸಮಯ. ಬೇಸಿಗೆ ಕಾಲ ಶುರುವಾಗಿ ಒಂದು ತಿಂಗಳಷ್ಟೇ ಆಗಿದೆ. ಆಗಲೇ ಸೂರ್ಯನ ಕಾವು ರಾಚುತ್ತಿರುವ ಬಿಸಿ ಗಾಳಿಯು ಜನರನ್ನ ಕಾಡುತ್ತಿದೆ. ಇನ್ನು ಪ್ರವಾಸಕ್ಕೆ ಹೋದ ವಿದೇಶಿಯರ ಕಥೆಯು ಅಯ್ಯಯ್ಯೋ ಅನ್ನುವಂತಾಗಿದೆ.
ಪ್ಯಾರಿಸ್‌ನ ಐಫೆಲ್ ಟವರ್ ಬಂದ್: ಬಿಸಿಲಿನ ಹೊಡೆತಕ್ಕೆ ಯುರೋಪ್ ತತ್ತರ.
ಸಹರನ್ ವಿಂಡ್ಸ್ ಎಂದು ಕರೆಯುವ ಬಿಸಿಗಾಳಿಯು ಪಶ್ಚಿಮ ಯುರೋಪ್ನಲ್ಲಿ ಉಷ್ಣಾಂಶವನ್ನ ತೀವ್ರ ಮಟ್ಟಕ್ಕೆ ತಲುಪಿಸುತ್ತಿದೆ. ಫ್ರಾನ್ಸ್ನಿಂದ ಪೋರ್ಚುಗಲ್ವರೆಗೂ ಹಲವು ರಾಷ್ಟ್ರಗಳಲ್ಲಿ ಹೀಟ್ ವೇವ್ ಬಗ್ಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಪ್ರವಾಸಿ ತಾಣಗಳನ್ನ ಬಂದ್ ಮಾಡಲಾಗುತ್ತಿದೆ. ಸರ್ಕಾರಿ ಸಂಸ್ಥೆಗಳನ್ನ ಮುಚ್ಚಲಾಗುತ್ತಿದೆ. ಜನರು ಆರೋಗ್ಯದ ಬಗ್ಗೆ ನಿಗಾ ವಹಿಸುವಂತೆ ಆಡಳಿತಗಳು ಮಾರ್ಗಸೂಚಿಗಳನ್ನ ಹೊರಡಿಸುತ್ತಿವೆ. ಹವಾಮಾನ ವೈಪರೀತ್ಯವು ಯುರೋಪ್ನ ದೇಶಗಳನ್ನ ಇನ್ನಿಲ್ಲದಂತೆ ಕಾಡುತ್ತಿದೆ. ಹೆಚ್ಚಿನ ಸಮಯ ತಂಪಾದ ವಾತಾವರಣದಲ್ಲಿ ಕಳೆಯುವ ಜನರಿಗೆ ಇಷ್ಟೊಂದು ತೀವ್ರವಾದ ಶಾಖವು ಕಂಗೆಡಿಸುವಂತೆ ಮಾಡಿದೆ. ಸಹರಾ ಮರುಭೂಮಿಯಿಂದ ಬೀಸುತ್ತಿರುವ ಪ್ರಚಂಡ ಬಿಸಿಗಾಳಿಯಿಂದಾಗಿ ಯುರೋಪ್ ತೀವ್ರವಾದ ಉಷ್ಣ ಅಲೆಗೆ ಸಿಲುಕಿದೆ. ಹಲವು ದೇಶಗಳಲ್ಲಿ ತಾಪಮಾನವು ದಾಖಲೆ ಮಟ್ಟಕ್ಕೆ ಏರಿದ್ದು ರೆಡ್ ಅಲರ್ಟ್ ಘೋಷಿಸಲಾಗಿದೆ ಮತ್ತು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಪ್ಯಾರಿಸ್ನಲ್ಲಿ ತಾಪಮಾನವು ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ತಲುಪಿದ್ದು ಇದುವರೆಗಿನ ದಾಖಲೆಗಳನ್ನ ಮುರಿದಿದೆ. ಪ್ರವಾಸಿಗರು ಮತ್ತು ಸಿಬ್ಬಂದಿಯ ಸುರಕ್ಷತೆಗಾಗಿ ಐಫೆಲ್ ಟವರ್ನ ಶಿಖರವನ್ನ ಗುರುವಾರದವರೆಗೆ ಮುಚ್ಚಲಾಗಿದೆ. ಐಫೆಲ್ ಟವರ್ ಏರಲು ಬಂದ ಪ್ರವಾಸಿಗರು ನಿರಾಸೆಯಿಂದ ತೆರಳುತ್ತಿದ್ದಾರೆ. ಇನ್ನು ಬಿಸಿಲಿನ ತಾಪದಿಂದಾಗಿ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಶಾಲೆಗಳ ಕಾರ್ಯಾಚರಣೆಯನ್ನ ಕೆಲವು ದಿನಗಳವರೆಗೂ ನಿಲ್ಲಿಸಲಾಗಿದೆ. ರಾಷ್ಟ್ರೀಯ ಹವಾಮಾನ ಸಂಸ್ಥೆ ಮೆಟೆಯೋ ಫ್ರಾನ್ಸ್, ಪ್ಯಾರಿಸ್ ಸೇರಿದಂತೆ ಹಲವು ಕಡೆ ರೆಡ್ ಅಲರ್ಟ್ ಘೋಷಿಸಿದೆ. ಬಹುತೇಕ ಕಡೆ ಭೂಮಿಯು ತೇವಾಂಶ ಕಳೆದುಕೊಂಡಿದೆ. ಜೂನ್ನಲ್ಲಿ ಮಳೆಯ ಕೊರತೆ ಉಂಟಾಗಿದ್ದು ಕಾಡ್ಗಿಚ್ಚಿನ ಅಪಾಯವು ಹೆಚ್ಚಾಗಿದೆ. ಪ್ಯಾರಿಸ್ ಮತ್ತು ಬೋರ್ಜ್ನಂತಹ ನಗರಗಳಲ್ಲಿ ಜನರಿಗೆ ಬಿಸಿಲಿನಿಂದ ರಕ್ಷಣೆಗೆ ಸಾರ್ವಜನಿಕ ತಂಪು ಕೇಂದ್ರಗಳು ಮತ್ತು ನೀರಿನ ತುಂತುರು ಸಿಂಪಡಿಸುವ ಕೇಂದ್ರಗಳನ್ನ ಸ್ಥಾಪಿಸಲಾಗಿದೆ.
ನಲವತ್ತು ಡಿಗ್ರಿ ದಾಟಿದ ಉಷ್ಣಾಂಶ, ಸೆಪ್ಟೆಂಬರ್ವರೆಗೂ ಬೇಸಿಗೆ.
ಸ್ಪೇನ್ ತೀವ್ರವಾದ ಬಿಸಿಗಾಳಿಯನ್ನ ಎದುರಿಸುತ್ತಿದ್ದು, ದಕ್ಷಿಣದ ಎಲ್ ಗ್ರಾನೆಡೋದಂತಹ ಪ್ರದೇಶಗಳಲ್ಲಿ ತಾಪಮಾನ ನಲವತ್ತಾರು ಡಿಗ್ರಿಗೆ ಏರಿದೆ.
ದೇಶದಾದ್ಯಂತ ನೂರ ಹದಿನೆಂಟು ಕಡೆ ಹೀಟ್ ಅಲರ್ಟ್ ಗಳನ್ನ ಘೋಷಿಸಲಾಗಿದೆ. ಅಪಾಯದಲ್ಲಿರುವ ಜನರನ್ನ ರಕ್ಷಿಸಲು ವಿಶೇಷ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ದಕ್ಷಿಣ ಸ್ಪೇನ್ನಲ್ಲಿ ಕಾಡ್ಗಿಚ್ಚು ವರದಿಯಾಗಿದ್ದು, ಹೆಲಿಕಾಪ್ಟರ್ಗಳ ಮೂಲಕ ಬೆಂಕಿ ನಂದಿಸುವ ಕಾರ್ಯ ನಡೆಯುತ್ತಿದೆ. ಇನ್ನು ಪೋರ್ಚುಗಲ್ನ ಲಿಸ್ಟನ್ನಲ್ಲಿ ತಾಪಮಾನವು ಸುಮಾರು ಮೂವತ್ಮೂರು ಡಿಗ್ರಿ ಸೆಲ್ಸಿಯಸ್ ಇದೆ. ಆದರೆ ದೇಶದ ಒಳನಾಡಿನಲ್ಲಿ ನಲವತ್ತ ಮೂರು ಡಿಗ್ರಿ ಸೆಲ್ಸಿಯಸ್ ವರೆಗೆ ತಲುಪಿದೆ. ಇದು ಈ ವರ್ಷದ ಮೊದಲ ಪ್ರಮುಖ ಉಷ್ಣ ಅಲೆಯಾಗಿದೆ. ಲಿಸ್ಟನ್, ಬ್ರಾಗಾ ಮತ್ತು ಫಾರೋ ಸೇರಿದಂತೆ ಹದಿನೆಂಟು ಜಿಲ್ಲೆಗಳಲ್ಲಿ ಹೀಟ್ ಅಲರ್ಟ್ ಗಳನ್ನ ಜಾರಿ ಮಾಡಲಾಗಿದೆ. ಹಾಗೆ ಇಟಲಿಯ ಇಪ್ಪತ್ತೇಳು ಪ್ರಮುಖ ನಗರಗಳ ಪೈಕಿ ಹದಿನೇಳು ನಗರಗಳು ಬಿಸಿಗಾಳಿಯ ಪರಿಣಾಮಕ್ಕೆ ಒಳಗಾಗಿದೆ. ಕಾರ್ಮಿಕರನ್ನ ರಕ್ಷಿಸಲು ಮಧ್ಯಾಹ್ನದ ಸಮಯದಲ್ಲಿ ಹೊರಭಾಗದಲ್ಲಿ ಕೆಲಸ ಮಾಡುವುದಕ್ಕೆ ಸೆಪ್ಟೆಂಬರ್ ವರೆಗೂ ನಿಷೇಧವನ್ನ ವಿಸ್ತರಿಸಲಾಗಿದೆ. ಹಲವು ಪ್ರದೇಶಗಳಲ್ಲಿ ತಾಪಮಾನ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಸಮೀಪಕ್ಕೆ ತಲುಪಿದೆ. ಸಾಮಾನ್ಯವಾಗಿ ಜೂನ್ನಿಂದ ಸೆಪ್ಟೆಂಬರ್ ವರೆಗೂ ಯುರೋಪ್ನ ದೇಶಗಳಲ್ಲಿ ಬೇಸಿಗೆ ಕಾಲ. ಜರ್ಮನಿಯ ಹಲವಾರು ಜಿಲ್ಲೆಗಳು, ವಿಶೇಷವಾಗಿ ಕಲೋನ್ನ ಪಶ್ಚಿಮ ಮತ್ತು ದಕ್ಷಿಣದ ಪ್ರದೇಶಗಳಲ್ಲಿ ತಾಪಮಾನ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಲುಪುವ ಮುನ್ಸೂಚನೆ ಇದೆ. ಅದರೊಂದಿಗೆ ಹೀಟ್ ವಾರ್ನಿಂಗ್ ಕೊಡಲಾಗಿದೆ. ಜನರು ಮತ್ತು ಪ್ರಾಣಿಗಳನ್ನ ರಕ್ಷಿಸಲು ಅಗತ್ಯ ಕ್ರಮಗಳನ್ನ ಜಾರಿಗೊಳಿಸಲಾಗಿದೆ. ಬೆಲ್ಜಿಯಂ ಮತ್ತು ನೆದರ್ಲ್ಯಾಂಡ್ಸ್ ಎರಡೂ ದೇಶಗಳು ಅನಿರೀಕ್ಷಿತವಾಗಿ ಹೆಚ್ಚಿನ ತಾಪಮಾನವನ್ನು ಎದುರಿಸುತ್ತಿವೆ. ಬ್ರಸೆಲ್ಸ್, ಬ್ರೂಕ್ಸ್, ಅಸ್ಟರ್ಡ್ಯಾಮ್ ಮತ್ತು ಹೇಗ್ನಂತಹ ನಗರಗಳಲ್ಲಿ ಹೀಟ್ ಅಲರ್ಟ್ಗಳನ್ನ ನೀಡಲಾಗಿದೆ.
ಸ್ವಿಟ್ಜರ್ಲ್ಯಾಂಡ್ನಲ್ಲೂ ರೆಡ್ ಅಲರ್ಟ್, ಬಿಸಿಗಾಳಿಯಿಂದ ರಕ್ಷಿಸಿಕೊಳ್ಳೋಕೆ ಸೂಚನೆ.
ಸ್ವಿಟ್ಜರ್ಲೆಂಡ್ನ ಸ್ವಿಸ್ ಆಲ್ಪ್ ಪರ್ವತ ಶ್ರೇಣಿಯಲ್ಲಿ ತೀವ್ರ ಗುಡುಗು ಸಹಿತ ಬಿರುಗಾಳಿಯ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ದಕ್ಷಿಣ ಇಂಗ್ಲೆಂಡ್ನಲ್ಲಿ ತಾಪಮಾನವು ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೆ ಏರಿದ್ದು, ಕೆಲವು ಪ್ರದೇಶಗಳಲ್ಲಿ ನೀರಿನ ಕೊರತೆ ಎದುರಾಗಿದೆ. ಟರ್ಕಿಯಲ್ಲಿ ಬಲವಾದ ಗಾಳಿಯು ಕಾಡ್ಗಿಚ್ಚಿಗೆ ಕಾರಣವಾಗಿದ್ದು, ಜನರನ್ನ ಸ್ಥಳಾಂತರಿಸಲಾಗುತ್ತದೆ ಹಾಗೂ ವಿಮಾನ ನಿಲ್ದಾಣಗಳನ್ನ ತಾತ್ಕಾಲಿಕವಾಗಿ ಮುಚ್ಚಲಾಗಿದೆ. ಟರ್ಕಿಯ ಇಪ್ಪತ್ತೊಂದು ನಗರಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಯುರೋಪಿನಾದ್ಯಂತ ಅಧಿಕಾರಿಗಳು ನಾಗರಿಕರಿಗೆ ಆರೋಗ್ಯದ ಸುರಕ್ಷತೆಯ ಬಗ್ಗೆ ಕೆಲವು ಸಲಹೆಗಳನ್ನು ಕೊಡುತ್ತಿದ್ದಾರೆ. ಯುರೋಪಿನಾದ್ಯಂತ ಅಧಿಕಾರಿಗಳು ನಾಗರಿಕರಿಗೆ ಆರೋಗ್ಯ ಸುರಕ್ಷತೆಯ ಬಗ್ಗೆ ಸಲಹೆಗಳನ್ನ ಕೊಡುತ್ತಿದ್ದಾರೆ. ಯಾರು ಕೂಡ ಮಧ್ಯಾಹ್ನದ ಸಮಯದಲ್ಲಿ ಅನಗತ್ಯವಾಗಿ ಹೊರಗೆ ಓಡಾಡದಂತೆ, ಆಚೆಗಿನ ಚಟುವಟಿಕೆಗಳನ್ನ ನಡೆಸದಂತೆ ತಿಳಿಸಲಾಗಿದೆ. ಜನರು ಸಾಕಷ್ಟು ನೀರು ಕುಡಿದು ದೇಹವನ್ನ ಹೈಡ್ರೇಟ್ ಆಗಿ ಇಟ್ಟುಕೊಳ್ಳಬೇಕು ಹಾಗೂ ಸಾರ್ವಜನಿಕ ತಂಪು ಕೇಂದ್ರಗಳನ್ನ ಬಳಸಿಕೊಳ್ಳುವಂತೆ ಸೂಚಿಸಲಾಗಿದೆ. ವೃದ್ಧರು, ಮಕ್ಕಳು, ಹೊರಾಂಗಣ ಕಾರ್ಮಿಕರು ಮತ್ತು ದೀರ್ಘಕಾಲದ ಕಾಯಿಲೆ ಇರುವವರು ವಿಶೇಷವಾಗಿ ಜಾಗರೂಕರಾಗಿರುವಂತೆ ಎಚ್ಚರಿಸಲಾಗಿದೆ. ತಜ್ಞರ ಪ್ರಕಾರ ಹವಾಮಾನ ಬದಲಾವಣೆಯಿಂದಾಗಿ ಬಿಸಿಗಾಳಿಯ ಪ್ರಭಾವ ಯುರೋಪ್ನ ಮೇಲೆ ಆಗುತ್ತಿದೆ. ತೀವ್ರವಾದ ಹೀಟ್ ವೇವ್ಸ್ ಈಗ ನ್ಯೂ ನಾರ್ಮಲ್ ಆಗುತ್ತಿರುವುದಾಗಿ ಎಚ್ಚರಿಸಿದ್ದಾರೆ. ಫ್ರಾನ್ಸ್ನ ಹವಾಮಾನ ಸಂಸ್ಥೆಯ ಪ್ರಕಾರ ಎರಡ್ ಸಾವಿರದ ನೂರರ ವೇಳೆಗೆ ಫ್ರಾನ್ಸ್ನಲ್ಲಿ ಬೇಸಿಗೆಯ ತಾಪಮಾನವು ಸಾಮಾನ್ಯವಾಗಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಮೀರುತ್ತದೆ. ಹಾಗೆ ತೀವ್ರ ಸಂದರ್ಭಗಳಲ್ಲಿ ತಾಪಮಾನವು ಐವತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೂ ತಲುಪುವ ಸಾಧ್ಯತೆ ಇರುತ್ತೆ.
ಬಿಸಿಗಾಳಿಯು ಬೀಸುವ ದಿನಗಳು ಹತ್ತು ಪಟ್ಟು ಹೆಚ್ಚಾಗುವುದಾಗಿ ಎಚ್ಚರಿಸಿದೆ. ಒಟ್ಟಿನಲ್ಲಿ ಈ ಬದಲಾವಣೆಗಳು ವಾತಾವರಣದ ಬಗ್ಗೆ ಗಂಭೀರವಾಗಿ ಚಿಂತಿಸುವಂತೆ ಮಾಡುತ್ತಿದೆ. ಅಷ್ಟೇ ಅಲ್ಲದೆ ತುರ್ತು ಕ್ರಮಗಳ ಅಗತ್ಯತೆಯ ಬಗ್ಗೆಯೂ ಸಾರಿ ಸಾರಿ ಹೇಳುತ್ತಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೇವೆ. ಧನ್ಯವಾದಗಳು.